ನಿಮಾ ಸರ್ ನೋಡಿ ಸರ್ ಈ ನೋಡಿ ಸರ್ ಓಕೆ ಸರ್ ನಮಸ್ಕಾರ ಮೊದಲನೇದಾಗಿ ನಮ್ಮ ಕನ್ನಡ ಜನತೆಗೆ ಧನ್ಯವಾದಗಳು ಈ ಕೆ ಜಿ ಎಫ್ ಮತ್ತು ಕಾಂತಾರಕ್ಕೆ ಸಿಕ್ಕಿರುವ ನಾಲ್ಕು ನ್ಯಾಷನಲ್ ಅವಾರ್ಡ್ ಈ ಅವಾರ್ಡು ತಮಗೆ ಸೇರಬೇಕಾಗಿರುವಂಥದ್ದು ನಮ್ಮ ಕನ್ನಡ ಜನತೆಗೆ ಸೇರ್ಬೇಕಾಗಿರುವಂಥದ್ದು ಮತ್ತು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸೇರಬೇಕಾಗಿರುವಂಥದ್ದು ಕಾಲ್ತಾರ ಮತ್ತು ಕೆ ಜಿ ಎಫ್ ಎಂಟೈರ್ ಟೀಮ್ ಪ್ರತಿಯೊಬ್ಬರು ಶ್ರಮದಿಂದ ಆಗಿರುವಂಥ ಈ ಎರಡು ಚಿತ್ರಗಳು ಒಂಬಳೆ ಫಿಲಿಮ್ಸ್ ಬ್ಯಾನರಲ್ಲಿ ಆಗಿರುವಂಥದ್ದು ಮತ್ತು ಕನ್ನಡ ಚಲನಚಿತ್ರದಲ್ಲಿ ಆಗಿರುವಂಥದ್ದು ಎಲ್ಲರೂ ನಮ್ಮ ಚಿತ್ರರಂಗದ ಮತ್ತು ನಮ್ಮ ಕನ್ನಡ ನಾಡಿನ ಜನತೆ ಮತ್ತು ಡೈರೆಕ್ಟ್ ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡಿದಂಥ ಎಲ್ಲಾದ್ರೂ ಮತ್ತು ಮೀಡಿಯಾದವರಿಗೂ ಈ ಮುಖಾಂತರ ಎಲ್ಲರಿಗೂ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್ ಇವತ್ತು ಶುಭ ದಿನ ಹಬ್ಬ ಬೇರೆ ಈ ನಡುವೆ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಶುಭ ಸಿದ್ಧಿ ಎರಡು ನಾಲ್ಕು ಪ್ರಶಸ್ತಿಗಳು ಲಕ್ಷಿದೆ ಅದೇನದಾಗೆ ನೀವು ಹೇಳಿದಂಗೆ ನಾಲ್ಕು ಪ್ರಶಸ್ತಿಗಳು ಕೆ ಜಿ ಎಫ್ಗೆ ರೀಜಿನಲ್ ಬೆಸ್ಟ್ ಫೀಲಿಂಗ್ ಮತ್ತು ಬೆಸ್ಟ್ ಆ್ಯಕ್ಷನ್ ಫಿಲಿಂಗ್ ಆ್ಯಕ್ಟರ್ ನ್ಯಾಷನಲ್ ಅವಾರ್ಡ್ ಸಿಕ್ಕಿರುವಂಥದ್ದು ಕಾಂತಾರಾಗೆ ಬೆಸ್ಟ್ ಪಾಪ್ಯುಲರ್ ಫಿಲಿಂಗ್ ಮತ್ತು ಬೆಸ್ಟ್ ಆ್ಯಕ್ಟರ್ ಸಿಕ್ಕಿರುವಂಥದ್ದು ಈ ನಾಲ್ಕು ಅವಾರ್ಡ್ ನಮ್ಮ ಎರಡು ಚಿತ್ರಗಳಿಗೆ ಬಂದಿದೆ ತುಂಬ ಖುಷಿ ಕೊಟ್ಟಿರುವಂಥ ವಿಷಯ ಅದು ಈ ದಿನ ವರಮಹಾಲಕ್ಷ್ಮಿ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ನಮಗೆ ಈ ಎರಡು ನಾಲ್ಕು ಅವಾರ್ಡಿಂದ ತುಂಬ ಉತ್ಸವ ಆಗಿದ್ದೀವಿ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯಿಂದ ಆಗ್ಬೋದು ಮತ್ತು ನಮ್ಮ ಚಿತ್ರರಂಗದಿಂದ ಒಳ್ಳೊಳ್ಳೆ ಫಿಲಿಮ್ ಕೊಡಲಿಕ್ಕೆ ಇನ್ನೂ ಪ್ರೋತ್ಸಾಹ ಕೊಟ್ಟಂತಾಗಿದೆ ಈ ವಿಷಯದಿಂದ ನಾವೆಲ್ಲರೂ ಉತ್ಸವ ಆಗಿದ್ದೀವಿ ಇನ್ನೂ ಒಳ್ಳೊಳ್ಳೆ ಫಿಲಿಮ್ ಕೂಡ ನಾವು ನಿಮಗೆ ಮುಂದಿನ ದಿನಗಳಲ್ಲಿ ಕನ್ನಡ ಫಿಲಿಮ್ಗಳನ್ನ ಕೊಡಲಿಕ್ಕೆ ಪ್ರಯತ್ನ ಪಡ್ತೇವೆ ಸರ್ ಕನ್ನಡ ಚಿತ್ರರಂಗ ಹಿಂದೆ ನೋಡಿದಾಗ ಗೊತ್ತೇ ಇರಲಿಲ್ಲ ಪಶ್ಚಿಮ ಮರಾಠಿ ಹಿಂಗೆ ಬೆಂಗಾಳಿ ಹಿಂಗೆ ಆ ಥರ ಇತ್ತು ಈಗ ಇಡೀ ರಾಷ್ಟ್ರ ಇಡೀ ವಿಶ್ವದಲ್ಲೇ ಪರಿಚಯ ಆಗಿರುವಂಥ ಅದು ಕೂಡ ಕಾಂತಾರ ಮತ್ತು ಕೆ ಜಿ ಎಫ್ ಎರಡು ಸಿನಿಮಾಗಳನ್ನು ಪ್ರಶಸ್ತಿ ಲಭಿಸಿದೆ ಮುಂದಿನ ಚಾಲೆಂಜ್ ಮುಂದಿನ ಪಾಲೆಂಜ್ಗಳು ನಿಮ್ಗೆ ಈಗ ಹೇಳಿದಂಗೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಫಿಲಿಮ್ಗಳ್ನ ಕೊಡಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಡ್ತೀವಿ ನಮಗೂ ಈಗ ಚಾಲೆಂಜ್ ತುಂಬ ಜವಾಬ್ದಾರಿ ಜಾಸ್ತಿ ಆಗಿದೆ ಈಗ ನಮಗೆ ಇನ್ನೂ ಒಳ್ಳೊಳ್ಳೆ ಫಿಲಿಮ್ಗಳನ್ನ ಕೊಡಲಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಪಡ್ತೇವೆ ಸರ್ ಕಾಂತಾರದಲ್ಲಿ ನಿಮಗೆ ಯಾವ ಒಂದು ಪೋಷಣೆ ಇಷ್ಟ ಆಯಿತು ಕಾಂತಾರದಲ್ಲಿ ಎಲ್ಲ ಪೋರ್ಷನು ನಮಗೆ ಪ್ರೊಡ್ಯೂಸರ್ ಆದರೂ ಎಲ್ಲ ಪೋರ್ಷನ್ ಇಷ್ಟಾನೆ ಅದಕ್ಕೆ ಎಸ್ಪೆಷಲಿ ರಿಷಬ್ ಮಾಡಿರುವಂಥ ಕೊನೆ ಆ ಇಪ್ಪತ್ತು ನಿಮಿಷ ಪ್ರತಿಯೊಬ್ಬರಿಗೂ ತುಂಬ ಒಂದು ಏನು ಆ ರೀತಿ ನಟನೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ ನಟನೆಯನ್ನು ರಿಷಬ್ ಮಾಡಿದ್ರು ಅದಕ್ಕೆ ಅವರಿಗೆ ಆ ಗೌರವ ಸಿಕ್ಕಿದೆ ರಿಷಬ್ ಕಂಕ್ರ್ಯಾಚುಲೇಷನ್ ನಿಮಗೂ ಕೂಡ ಸರ್ ಆ ಕಾಂತಾರ ಮೂವಿ ನೋಡಿದಾಗ ಅನ್ಸುತ್ತೆ ಅದರಲ್ಲಿ ಎಷ್ಟು ಕಮ್ಮಿ ಇದೆ ಅಂತ ಯಾಕಂದರೆ ಆ ಮೂವಿಯ ಫೀಲ್ ಗೊತ್ತಾಗುತ್ತೆ ಸರ್ ಥಿಯೇಟ್ರೊಳಗೆ ನೋಡಿದಾಗ ಆ ಫೀಲ್ ನಮಗೆ ವೈಬ್ರೇಷನ್ ಆಗುತ್ತೆ ಅಂಥದ್ರಲ್ಲಿ ನೀವು ಇಡೀ ಚಿತ್ರ ನಿರ್ಮಾಣ ಸಂದರ್ಭದಲ್ಲಿ ಕೂಡ ಒಂದು ಹೆದರಿದ್ದೀರಾ ಅವಾಗ ಯಾವ ಥರ ಇರ್ತದೆ ಸರ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಇಲ್ಲ ನಿಜ ಹೇಳ್ಬೇಕಂದ್ರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಕೊನೆಯಲ್ಲಿ ನಾವು ಎಲ್ಲ ಒಂದು ಪೋರ್ಷನ್ ರಫ್ ಪೋರ್ಷನ್ ಎಡಿಟ್ ಆಗಿ ನೋಡಿದಾಗ ನಮಗೆ ಆ ಲಾಸ್ಟ್ ರಿಷಬ್ ಮಾಡಿರುವಂಥ ನಟನೆಗೆ ಭಾಳ ಒಂದು ಎಕ್ಸ್ಪೆಕ್ಟೇಷನ್ ಅಂತೂ ಇಟ್ಕೊಂಡಿದ್ವಿ ಬಟ್ ನಾವು ಫಿಲಿಮ್ ರಿಲೀಸ್ ಆದಮೇಲೆ ಅದು ರಿಯಲಿಟಿ ನಮಗೆ ಇನ್ನೂ ಗೊತ್ತಾಗಿ ಜವಾಬ್ದಾರಿ ಜಾಸ್ತಿಯಾಗಿ ಬೇರೆ ಬೇರೆ ಭಾಷೆಗಳಲ್ಲೂ ಡಬ್ ಮಾಡಿ ರಿಲೀಸ್ ಮಾಡಲಿಕ್ಕೆ ಹೊರಟಾಗೆ ನಮಗೆ ಅಷ್ಟು ವೈಬ್ರೇಷನ್ ಇನ್ನೂ ನಮಗೆ ಅಭಿನಂದನೆ ಸರ್ ಸರ್ ಟು ಪೀಸರಲ್ಲಿ ನಮ್ಮ ಏನು ಮೈ ರೋಮಾಂಚನಗೊಳಿಸುವಂಥ ಫಿಲಮರ್ ಸೊ ಅದರಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನೀವೇನು ಕಾಂತರ ಮೊದಲನೇ ಭಾಗ ನಾವು ಈಗೇನು ನೋಡಿದ್ದೀವಿ ಇದು ಪ್ರೀಕ್ವಲ್ ಇದೇ ಮೊದಲನೇ ಭಾಗ ಅಂತ ಹೇಳ್ಬೋದು ಈಗ ಮಾಡ್ತಾ ಇರುವಂಥ ಶೂಟಿಂಗ್ ನಡೀತಾ ಇರುವಂಥದ್ದು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅದೇ ಥೀಮಲ್ಲಿರುತ್ತೆ ಅದೇ ಕಲರ್ ಇರುತ್ತೆ ಇನ್ನೂ ನಾವು ಅದು ನೀವು ರಿಷಾ ಹತ್ರನೇ ಒಂದು ಸಲ ಕೇಳಿದ್ರೆ ಚೆನ್ನಾಗಿತ್ತು ಅವರೇ ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್ ಕೊನೆ ಇಪ್ಪತ್ತು ನಿಮಿಷ ಅಂತ ಹೇಳಿದರು ಆ ಕೊನೆ ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ಮನಸ್ಸಲ್ಲಿ ಈಗ ಉಳಿದಿರುವಂಥ ಯಾವುದೋ ಒಂದು ರಿಷಬ್ ಬಗ್ಗೆ ಈ ಮೂಮೆಂಟಲ್ಲಿ ನಾನು ನಿಮಗೆ ಫುಲ್ಲು ರಿಷಪ್ ಲಾಸ್ಟ್ ಟೆನ್ ಲಾಸ್ಟ್ ವೀಕ್ ಇದು ಕ್ಲೈಮ್ಯಾಕ್ಸ್ ಅದೇ ನಾನು ತುಂಬ ಸರ್ ಕೆ ಜಿ ಎಫ್ ಕೂಡ ಯಾಕಂದ್ರೆ ಬ್ಲಾಕ್ ಫೋರ್ಸ್ ಇದು ಸೊ ಕೆ ಯಶ್ ಅವರು ಕೂಡ ಮೂರು ಮುಂದಿನ ಚಿತ್ರ ನಿರ್ಮಾಣ ಮಾಡ್ತಿದ್ದಾರೆ ಸೊ ಕೆ ಜಿ ಎಫ್ ಅವರ ಕೆ ಜಿ ಎಫ್ ಯಶ್ ಆ್ಯಂಡ್ ಪ್ರಶಾಂತ್ ಬೋತ್ ಡೈರೆಕ್ಷನ್ ಪ್ರಶಾಂತ್ ಹೌದು ಅಂತ ಒಂದು ಕನ್ಸಿಟ್ಕೊಂಡು ಏನು ಮಾಡೋದು ಅದಕ್ಕೆ ಯಶ್ ನಟನೇನ ಹಾಗೆ ಮಾಡಿ ತೋರಿಸಿದ್ದಾರೆ ಆರ್ಟ್ ಡೈರೆಕ್ಟರ್ ಮೀನ್ಸ್ ಸ್ಟಿಂಟ್ ಓರೇಗ ಪೇರ್ ಮಾಡಿದ್ದಾರೆ ಅವರಿಗೂ ಈಗ ಅವ್ರಿಗೆ ಸಿಕ್ಕಿದೆ ಆ್ಯಕ್ಷನ್ ಬ್ಲಾಗ್ ಅವರಿಗೆ ಅವಾರ್ಡ್ ನ್ಯಾಷನಲ್ ಸಿಕ್ಕಿದೆ ಬಿಕಾಸ್ ಆಫ್ ನಾನು ಅವ್ರು ಮಾಡಿರುವಂಥ ಅವ್ರು ಮಾಡಿಸಿರುವಂಥದ್ದನ್ನ ಯಶ್ ಮಾಡಿದ್ದಾರೆ ಯಶ್ಶು ಅದರಲ್ಲಿ ಆ್ಯಕ್ಷನ್ ಹೆಂಗೆ ಮಾಡಿ ಹೆಂಗೆ ಅಂತ ತೋರಿಸ್ಕೊಟ್ಟಿರೋದು ನಿಮಗೆಲ್ಲರಿಗೂ ಯಾವ ಥರ ನೂರು ಬಂತು ರೀತಿಯಲ್ಲಿ ಪ್ರಶಾಂತ್ ಮತ್ತು ಯಶ್ ಇಬ್ಬರಿಗೂ ಸೇರಬೇಕಾಗಿರುವಂಥದ್ದು ಅದನ್ನು ಅವರಿಬ್ಬರು ಆ ಟೈಮಲ್ಲಿ ಕೆಲಸ ಮಾಡಿರುವಂಥದ್ದು ಅವರು ಡಿಸ್ಕಸ್ ಮಾಡಿ ಪ್ರತಿಯೊಂದು ಸೀನ್ಗಳ ಯಾವ ಥರ ಮಾಡಬೇಕು ಅಂತ ಮೊಲ್ಟಿವಲ್ ಆ್ಯಕ್ಷನ್ ಸೀನ್ಗಳನ್ನ ಅದೇ ರೀತಿ ಮೂಡ್ ಬಂದಿದೆ ಆ ಮೂಡ್ ಬಂದಿರೋದಕ್ಕೆ ಇವತ್ತು ಕರೆಕ್ಟಾಗಿ ನಮಗೆ ಅವಾರ್ಡ್ ಸಿಕ್ಕಿದೆ ಸರ್ ಕಾಂತಾರ ಡೇವೈನ್ ಇಂಜಿನ್ ಕೆ ಜಿ ಎಫ್ ರೋಲಿಂಗ್ ಮೂವಿ ಸೊ ಕಾಂತಾರ ಮತ್ತು ಕೆ ಜಿ ಎಫ್ ಇಬ್ಬರು ನಾಯಕರ ನಟರನ್ನ ಒಂಬಾಳೆ ಬೇಸ ನೋಡ್ಬೋದಾ ಒಂದು ಹೊಸ ಚಿತ್ರ ಅದು ನನ್ನ ಕೈಲಿಲ್ಲ ಆ ಈರವ್ರಿಗೆ ಸಂಬಂಧಪಟ್ಟಿದ್ದು ಯಶು ಮತ್ತು ರಿಷಭ್ ಅವ್ರಿಗೆ ಸಂಬಂಧಪಟ್ಟಿರೋ ವಿಷಯಗಳು ನಾನು ಒಬ್ಬ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಆಗಿ ನಮ್ಗೆ ಆಸೆ ಇರುತ್ತೆ ನೀವು ಹೇಳಿದಂಗೆ ಬಟ್ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಹೇಗಾಗುತ್ತೆ ನಾನು ಅದೇ ಹೇಳ್ತಾ ಇದ್ದಿಲ್ಲ ಇದೆಲ್ಲ ಕ್ವಶನ್ ನಾವು ಆನ್ಸರ್ ಕೊಡ್ಲಿಕ್ಕೆ ಅಲ್ಲ ಸರ್ ಒಂದ್ ವೇಳೆ ಅವ್ರ ಸಿದ್ಧರಿದ್ರೆ ನೀವು ಮಾಡಿ ನಾವೆಲ್ಲಾನು ಕೂಡ ಸರ್ ಇದು ಈ ಒಂದು ಪ್ರಶಸ್ತಿಗಳು ಕನ್ನಡ ಚಿತ್ರರಂಗಕ್ಕೆ ಮತ್ತಷ್ಟು ಉಪಮ ತುಮಸನ ಕೊಡ್ತಿದೆ ಒಂದು ಕಡೆಯಿಂದಾಗಿ ಓಟಿಟೀಗ ಖಂಡಿತ ಇದೊಂದು ಉತ್ಸವ ಇರ್ಬೋದು ಮತ್ತೆ ಉತ್ಸವ ಇರ್ಬೋದು ಖಂಡಿತ ಒಂದು ಒಳ್ಳೆ ಮೂವ್ ಒಳ್ಳೆ ಮೂಮೆಂಟ್ ಸ್ಟಾರ್ಟ್ ಆಗಿದೆ ಒಂದು ಟೈಮಲ್ಲಿ ತುಂಬ ಒಂದು ಟೂ ಇಯರ್ಸ್ ಒನ್ ಇಯರ್ ಬ್ಯಾಕ್ ತುಂಬ ಚೆನ್ನಾಗಿ ಇಂಡಸ್ಟ್ರಿ ಚೆನ್ನಾಗಿತ್ತು ಇವಾಗ ಏನೋ ಸ್ವಲ್ಪ ಡೌನ್ ಆಗಿದೆ ಖಂಡಿತ ಮುಂದಿನ ದಿನಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ತುಂಬ ಒಳ್ಳೆ ದಿನಗಳು ನಮ್ಮ ಚಿತ್ರರಂಗಕ್ಕೆ ಬರಬೇಕು ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ ಒಳ್ಳೊಳ್ಳೆ ಫಿಲಿಮ್ಗಳಂತೂ ಬಂದಿದ್ದೆ ಸರ್ ಸರ್ ಕೆ ಜಿ ತ್ರೀ ಇವಾಗೆ ಕೆ ತ್ರೀ ಖಂಡಿತ ಮುಂದಿನ ದಿನಗಳಲ್ಲಿ ಆಗುತ್ತೆ ಅದಕ್ಕೆಲ್ಲ ಟೈಮ್ ಸಿಚುವೇಶನ್ ಎಸ್ ಟೈಮು ಪ್ರಶಾಂತ್ ಟೈಮ್ ಎಲ್ಲ ನೋಡಿ ನಮ್ಮ ಟೈಮ್ ಎಲ್ಲ ನೋಡಿ ಮುಂದಿನ ದಿನಗಳಲ್ಲಿ ಖಂಡಿತ ಆಗುತ್ತೆ ಸರ್ ಕರಾವಳಿ ಭಾಗದ ಸಂಸ್ಕೃತಿಯನ್ನು ಪರಿಚಯಿಸಿಕೊಂಡು ಕೆಲಸವನ್ನು ಕಾಂತರದ ಮಾರ್ಕ್ ಮಾಡಿದ್ದೀವಿ